ಓಂ ನಮಃ ಶಿವಾಯ. ನಮಸ್ತೆ ವೀಕ್ಷಕರೇ. ಸೊ ಇದೇ ರೀತಿಯಾಗಿ ನಾನು ಇವತ್ತು ಇವಾಗ ಮೂರನೇ ಸೂಚನೆ ಬಗ್ಗೆ ಹೇಳ್ತೀನಿ. ಈ ಸೂಚನೆ ತುಂಬಾನೇ ಕಾಮನ್ ಇರುತ್ತೆ, ಮನೆಯಲ್ಲಿ ತುಂಬಾ ಜನಗಳಿಗೆ ಗೊತ್ತಿರುತ್ತೆ ಇದು ತುಂಬಾ ಒಳ್ಳೆ ಸೂಚನೆ ಅಂತ ಹೇಳಿ. ಬಟ್ ಅದನ್ನ ನೀವು ಯಾವ ರೀತಿ ಅನಲೈಸ್ ಮಾಡ್ಕೊಳ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಮನೆಯಲ್ಲಿ ಹಲ್ಲಿ ಇದ್ದೇ ಇರುತ್ತೆ. ಹಲ್ಲಿ ಗೊತ್ತಲ್ಲ ನಿಮಗೆ, ಗೋಡೆ ಮೇಲೆ ಇರುವಂಥದ್ದು ಹಲ್ಲಿ ಬಗ್ಗೆ ಹೇಳ್ತಾ ಇದ್ದೀನಿ. ಅದು ಸೌಂಡ್ ಮಾಡುತ್ತೆ, ಲೊಚ್ಚುಗುಟ್ಟುತ್ತೆ. ಎಷ್ಟೋ ಸಲ ಅದು ಲೊಚ್ಚುಗುಟ್ಟಿದ್ರೆ ಒಳ್ಳೇದು ಅಂತ ನೀವು ಅನ್ಕೊಂತೀರಾ, ಎಷ್ಟೋ ಸಲ ಕೆಟ್ಟದ್ದು ಅನ್ಕೊಳ್ತೀರಾ. ಯಾವ ಸಂದರ್ಭದಲ್ಲಿ ಅದು ಲೊಚ್ಚುಗುಟ್ಟಿದ್ರೆ ನಿಮಗೆ ಶುಭ ಸೂಚನೆ ಆಗುತ್ತೆ. ಯಾವ ಸಮಯದಲ್ಲಿ ಇರ್ಬೋದು ಅಥವಾ ಯಾವ ಸಂದರ್ಭದಲ್ಲಿ ಸಂದರ್ಭದಲ್ಲಿ ಅದು ಲೊಚ್ಚುಗುಟ್ಟಿದ್ರೆ ನಿಮಗೆ ಶುಭ ಸೂಚನೆ. ಬೆಳಿಗ್ಗೆ ಹೊತ್ತು ನೀವು ಮಾತಾಡುವಾಗ, ಎಷ್ಟೋ ಸಲ ನೀವು ಮಾತಾಡುವಾಗ ರೆಪ್ ಅದು ಅದು ಸಹ ಸೌಂಡ್ ಮಾಡುತ್ತೆ. ಅವಾಗ ಹೌದು ಅಂತ ಹೇಳ್ತು ಅಂತೆಲ್ಲ ಹೇಳಿ ಸುಮಾರು ಸಿನಿಮಾಗಳಲ್ಲಿ ನೋಡಿರ್ತೀರ. ಅದು ನಿಮ್ಮ ಜನ ಏನು ನಿಜ ಜೀವನದಲ್ಲೂ ಸಹ ಇದಾಗ್ತಿರುತ್ತೆ. ಜನಗಳು ಯಾವುದಾದೋ ರೀತಿಯಲ್ಲಿ ನಿಮಗೆ ಪ್ರಿಡಿಕ್ಷನ್ಸ್ ಕೊಡ್ತಿರ್ತಾರೆ. ಬಟ್ ಸ್ಟಿಲ್ ಸಂಜೆ ಸಮಯದಲ್ಲಿ, ಲಕ್ಷ್ಮಿಯ ಆಗಮನದ ಸಮಯದಲ್ಲಿ ನಿಮಗೆ ಅದು ತಾನ್ ತಾನಾಗೆ ನಿಮ್ಮ ಯಾವುದೇ ಮಾತಿಲ್ದಿರ ನೀವು ಸೈಲೆಂಟ್ ಆಗಿದ್ದಾಗ ತಾನ್ ತಾನಾಗೆ ಅದು ಸೌಂಡ್ ಮಾಡ್ತಿತ್ತು, ಲೊಚ್ಚುಗುಟ್ತಾ ಇತ್ತು ಅಂತಂದ್ರೆ ನಿಮಗೆ ಅದು ಶುಭ ಸೂಚನೆ. ಸೊ ಸಂಜೆ ಸಮಯ ಅದು ಐದೂವರೆಯಿಂದ ಒಂದು ಏಳುವರೆವರೆಗೂ ಅಂತ ತಗೊಳ್ಳಿ. ಯಾವುದೇ ದಿನ ಇರಲಿ, ನಾನು ಯಾವುದೇ ರೀತಿ ಅಮಾವಾಸ್ಯೆ ಅಥವಾ ಹುಣ್ಣಿಮೆ ಅಥವಾ ಈ ದಿನ ಆ ದಿನ ಏನೂ ಇಲ್ಲ, ಯಾವುದೇ ದಿನ ಇರಲಿ ಸಂಜೆ ಸಮಯದಲ್ಲಿ ಅದು ಲೊಚ್ಚುಗುಟ್ತಾ ಇದ್ರೆ ನಿಮಗೆ ಅದು ಶುಭ ಸೂಚನೆ. ಹಾಗಾದ್ರೆ ಬೇರೆ ಸಮಯದಲ್ಲಿ ಲೊಚ್ಚುಗುಟ್ತಾ ಇದೆ ಅದು ಅಶುಭ ಸೂಚನೆ ಇರಬಹುದಾ? ಇರಬಹುದು, ಹೇಳಲಿಕ್ಕಾಗಲ್ಲ. ಅದು ಟೈಮ್ ಯಾವ ರೀತಿ ಇರುತ್ತೋ, ಯಾವ ಒಂದು ಅನುಸಾರವಾಗಿರುತ್ತೋ ಅದ್ರ ಅದ್ರ ಪ್ರಕಾರ ಅದು ನಿಮಗೆ ಸೂಚನೆ ಕೊಡ್ತಿರುತ್ತೆ. ಬಟ್ ಈ ಟೈಮಲ್ಲಿ ಸ್ಪೆಸಿಫಿಕ್ ಆಗಿ ನಿಮ್ಗೆ ಅದು ಸೌಂಡ್ ಮಾಡ್ತಿದೆ ಅಂದ್ರೆ ಅದು ನಿಮಗೆ ಶುಭ ಸೂಚನೆ. ನಾಲ್ಕನೇದು ವಿಶೇಷವಾಗಿರುವಂಥದ್ದು ಜೇನುಗೂಡು ಕಟ್ಟಿರೋದು. ತುಂಬಾ ಜನ ಕೇಳಿದ್ರೆ ಇದು ಸಹ ಕ್ವೆಶನ್, ನಮ್ಮ ಮನೇಲಿ ಜೇನುಗೂಡು ಕಟ್ಟಿದೆ ಒಳ್ಳೇದಾ? ಕೆಲವರೆಲ್ಲ ಹೇಳ್ತಾ ಇದ್ದಾರೆ ಇದು ಕೆಟ್ಟದ್ದು ಅಂತ ಹೇಳಿ. ಖಂಡಿತ ಒಳ್ಳೇದು, ಖಂಡಿತ ಶುಭ ಸೂಚನೆ. ಯಾವುದೇ ದಿಕ್ಕಲ್ಲಿ ಕಟ್ಟಿರ್ಲಿ ಮೇಡಮ್, ಇಲ್ಲ ಕೆಲವ್ರು ಹೇಳ್ತಾರೆ ಉತ್ತರದಲ್ಲಿ ಕಟ್ಟಿದ್ರೆ ಒಳ್ಳೇದು, ಪೂರ್ವದಲ್ಲಿ ಕಟ್ಟಿದ್ರೆ ಒಳ್ಳೇದು. ಯಾವುದೇ ದಿಕ್ಕಲ್ಲಿ ಕಟ್ಟಿರ್ಲಿ, ನಿಮ್ಮ ಮನೆ, ನಿಮ್ಮ ಬಿಲ್ಡಿಂಗ್, ನಿಮ್ಮ ಹೆಸರಿರುವಂತಹ ಒಂದು ಪ್ರಾಪರ್ಟಿ ಜಾಗದಲ್ಲಿ, ಮರದಲ್ಲಿ ಇರಬಹುದು ಅಥವಾ ನಿಮ್ಮ ಮನೇಲಿ ಇರಬಹುದು, ಎಲ್ಲೋ ಕಟ್ಟಿದೆ ಅದು ನಂಗೆ ಒಳ್ಳೇದಾಗುತ್ತಾ ಮೇಡಮ್? ಇಲ್ಲ, ನಿಮ್ಮ ಜಾಗವಾಗಿರ್ಬೇಕು, ನೀವು ವಾಸ ಆಗ್ತಿರುವಂಥದ್ದು ಕೂಡ ಆಗಿರ್ಬೋದು. ಈಗ ಎಷ್ಟೋ ಸಲ ಏನಾಗುತ್ತೆ, ಅಪಾರ್ಟ್ಮೆಂಟಲ್ಲಿ ಇರ್ತೀರಾ ನೀವು, ಯಾವುದೋ ಒಂದು ಅಪಾರ್ಟ್ಮೆಂಟಲ್ಲಿ ನಿಮ್ಮ ಅಪಾರ್ಟ್ಮೆಂಟ್ ಕಟ್ಟಿದೆ ಮೇಡಮ್ ನಂಗಾರು ಒಳ್ಳೇದಾಗತ್ತಾ? ಇಲ್ಲ, ನಿಮ್ಮ ಫ್ಲ್ಯಾಟಲ್ಲಿ ನಿಮ್ಮ ಫ್ಲ್ಯಾಟಲ್ಲೋ ಯಾವುದೋ ಒಂದು ಬಾಲ್ಕನಿಯಲ್ಲೋ ಕಿಟಕಿ ಹತ್ರನೋ ಎಲ್ಲೋ ಕಟ್ಟಿದೆ ಅಂದರೆ ಎಸ್, ಒಳ್ಳೇದಾಗುತ್ತೆ ನಿಮಗೆ. ನೀವಿರುವಂತಹ ಜಾಗದಲ್ಲಿ ಇರಬೇಕು, ಅದು ಇಂಪಾರ್ಟೆಂಟು. ನಂದು ಯಾವುದೋ ಪ್ರಾಪರ್ಟಿ ಇದೆ, ಅಲ್ಲಿ ಯಾರೋ ನಾನು ಬಾಡಿಗೆ ಕೊಟ್ಟಿದ್ದೀನಿ, ಆ ಬಿಲ್ಡಿಂಗ್ ಆಗಿದೆ, ನಿಮ್ಮ ಹೆಸರಲ್ಲಿ ಇದೆಯಾ, ಖಂಡಿತ ಒಳ್ಳೇದಾಗತ್ತೆ. ಸೊ ಈ ರೀತಿ ನೀವು ಅದನ್ನು ಅನಲೈಸ್ ಮಾಡ್ಕೊಳ್ಳಿ. ಜೇನು ಗೂಡು ಕಟ್ಟಿರುವಂಥದ್ದು ಖಂಡಿತ ಒಳ್ಳೆ ಸೂಚನೆ, ಯಾವುದೇ ರೀತಿಯಲ್ಲೂ ಅದು ಕ ನಿಮಗೆ ಕೆಟ್ಟ ಸೂಚನೆ ಸಾಧ್ಯ ಇಲ್ಲವೇ ಇಲ್ಲ. ಸೊ ಒಂದು ಐದನೇ ಪಾಯಿಂಟು ಕೊನೆಯದು, ತುಂಬ ಜನ ಮನಸ್ಸಿಗೆ ಎಷ್ಟು ತೊಗೊಂಡ್ಬಿಡ್ತಾರೆ ಅಂದ್ರೆ ಈಗ ಫಿಫ್ತ್ ಪಾಯಿಂಟು ಅದರಲ್ಲೂ ಹೆಣ್ಮಕ್ಳಿಗಂತೂ ತುಂಬ ಸೆಂಟಿಮೆಂಟ್ ಆಗಿರುವಂತಹ ಪಾಯಿಂಟ್ ಇದು. ಅರಿಶಿನ ಕುಂಕುಮ ಚೆಲ್ಲಿದ್ರೆ ಏನಾಗುತ್ತೆ? ಅದು ಶುಭ ಸೂಚನೆನ ಕೆಟ್ಟ ಸೂಚನೆನ? ನಮ್ಮ ಶಕುನ ಶಾಸ್ತ್ರದಲ್ಲಿ ಅರಿಶಿನ ಕುಂಕುಮವನ್ನ ಚೆಲ್ಲಿದ್ರೆ ಕೆಲವು ಮೊಮೆಂಟಲ್ಲಿ ಅದು ಶುಭವಂತ ಅಂತ ಬರುತ್ತೆ, ಕೆಲವು ಮೊಮೆಂಟು ಅಶುಭ ಅಂತ ಬರುತ್ತೆ.